ಹಿತ್ತಲಿನಲ್ಲಿರುವ ಗುಲಾಬಿ ತೋಟಕ್ಕೆ ಅತ್ತೆ ಶಾರದಾ ನೀರ್ ಹಾಕ್ತಾ ಇರ್ತಾಳೆ. ಇಷ್ಟು ದಿನ ಈ ಹೂವಿನಿಂದ ಏನ್ ಮಾಡ್ತೀಯ ಸೊಸೆ ಅಂತ ಕೇಳಿದ್ರೆ ಮಾತ್ರ ಹೇಳೋದಿಲ್ಲ ಹೊರತು ದಿನವೂ ಇದಕ್ಕೆ ನೀರ್ ಹಾಕ್ಬೇಕು, ಕಸ ಕಡ್ಡಿ ಇಲ್ಲದ ಹಾಗೆ ನೋಡ್ಬೇಕು, ಯಾವ ಹೂವು ಕೀಳದ ಹಾಗೆ ಯಾರು ಕೊಯ್ಯದ ಹಾಗೆ ನೋಡಬೇಕು. ಸೊಸೆ Anamika ಮಾತ್ರ ಆ ರಾಜೇಶ್ವರಿ ಅವರ ಮನೆಯಲ್ಲಿ ಅಡ್ಗೆ ಕೆಲ್ಸಕ್ಕೆ ಹೋಗ್ತಾಳೆ, ಅಲ್ಲಿ ಮಿಕ್ಕಿದ್ದು ತಂದು ನಮಗ್ ಹಾಕ್ತಾಳೆ ಎಂದು ಅಂದುಕೊಳ್ಳುತ್ತಾ ಇರುವಾಗ ದಿನದ ಹಾಗೆ ಆ ದಿನ ಕೂಡ ಬಡ ಸೊಸೆ Anamika ರಾಜೇಶ್ವರಿ ದೇವಿಯ ಮನೆಗೆ ಅಡಿಗೆ ಕೆಲಸಕ್ಕೆ ಹೋಗುತ್ತಾಳೆ ಅಂತ ಶಾರದಾ ಅಂದ್ಕೋತಾ ಇರ್ತಾಳೆ. ಇನ್ನು ದಿನದ ಹಾಗೆ ಆ ದಿನ ಕೂಡ ಬಡ ಸೊಸೆ Anamika ರಾಜೇಶ್ವರಿ ದೇವಿಯ ಮನೆಯಲ್ಲಿ ಅಡಿಗೆ ಕೆಲಸ ಮಾಡಲಿಕ್ಕೆ ಹೋಗ್ತಾಳೆ. ಹಾಲಲ್ಲಿ ಸೋಫಾದಲ್ಲಿ ದುಡ್ಡಿನ ಕಟ್ಟನ್ನು ಪಕ್ಕದಲ್ಲಿ ಇಟ್ಟುಕೊಂಡು ಕುಳಿತುಕೊಂಡ ರಾಜೇಶ್ವರಿ ದೇವಿ Anamika ಬರುವುದನ್ನು ನೋಡಿ, Anamika ಇಲ್ಲಿ ಬಾ ಎಂದು ಕರೆಯುತ್ತಲೇ Anamika ತಕ್ಷಣ ರಾಜೇಶ್ವರಿ ದೇವಿ ಹತ್ರಕ್ಕೆ ಬರ್ತಾಳೆ. ಏನು ಮೇಡಮ್ ಕರೆದ್ರ? ರಾಜೇಶ್ವರಿ ದೇವಿ ದುಡ್ಡಿನ ಕಟ್ಟನ್ನು ಅನಾಮಿಕಳಿಗೆ ಕೊಡುತ್ತಾ, Anamika ಈ ದುಡ್ಡು ತಗೋ. ಇನ್ನೂ ತಿಂಗಳ ಆಗ್ಲಿಲ್ವಲ್ಲ ಮೇಡಮ್? ಇದು ನಿನ್ನ ತಿಂಗಳ ಸಂಬಳ 5,000 ಅಲ್ಲ Anamika, 20,000 ಎಂದು ರಾಜೇಶ್ವರಿ ದೇವಿ ಹೇಳುತ್ತಲೇ Anamika ಆಶ್ಚರ್ಯದಿಂದ ನೋಡುತ್ತಾ, 20,000ನಾ? ಅಷ್ಟು ದೊಡ್ಡ ಮೊತ್ತದಲ್ಲಿ ನೀವು ದುಡ್ಡೇನಕ್ಕೆ ಕೊಡ್ತಾ ಇದ್ದೀರಿ ಮೇಡಮ್? ಯಾಕೋ ಅಂತ ನಾನು ಆಮೇಲೆ ಹೇಳ್ತೀನಿ, ಮೊದಲು ದುಡ್ಡು ತೆಗೆದುಕೋ ಎಂದು ರಾಜೇಶ್ವರಿ ಹೇಳುತ್ತಲೇ Anamika ಭಯ ಭಯದಿಂದಲೇ ಆಕೆ ಕೊಟ್ಟ 20,000 ರೂಪಾಯಿಯನ್ನು ತೆಗೆದುಕೊಳ್ಳುತ್ತಾಳೆ. ಈ ದುಡ್ಡನ್ನು ತಗೊಂಡು ಹೊರಟೋಗು Anamika. ಈ ದಿನದಿಂದ ನೀನು ನಮ್ಮನೆಯಲ್ಲಿ ಅಡುಗೆ ಕೆಲಸದವಳಾಗಿ ಕೆಲಸ ಮಾಡುವುದು ಬೇಡ. ನಾವು ಟೌನ್ ಇಂದ ಸಿಟಿಗೆ ಹೋಗ್ತಾ ಇದ್ದೀವಿ, ನೀನು ಮನೆಗೆ ಹೊರಟೋಗು. ಇಷ್ಟು ಸಡನ್ ಆಗಿ ಹೇಳಿದ್ರೆ ಹೇಗೆ ಮೇಡಮ್? ತಕ್ಷಣ ಇನ್ನೊಂದು ಕಡೆ ಕೆಲಸ ಸಿಕ್ಕಲ್ವಲ್ಲ. ಅದಕ್ಕೆ ಅಲ್ವಾ Anamika, ನಿನ್ನನ್ನ ನಿಮ್ಮನೆ ಹಿತ್ತಲಲ್ಲಿ ಗುಲಾಬಿ ಗಿಡಗಳನ್ನ ಬೆಳೆಸು ಅಂತ ಹೇಳಿದೆ. ನೀನು ಅದನ್ನ ಎಷ್ಟೋ ಇಷ್ಟದಿಂದಲೇ ಬೆಳೆಸ್ತಾ ಇದೀಯಾ. ಹೌದು ಮೇಡಮ್, ನೀವು ಹೇಳಿದ್ದೀರಾ ಅಂತಾನೆ ಗುಲಾಬಿ ತೋಟನ ಹಿತ್ತಲಲ್ಲಿ ಬೆಳೆಸ್ತಾ ಇದ್ದೀನಿ. ಆ ಗುಲಾಬಿ ತೋಟ ನನ್ಗಾಗಿ ಅಲ್ಲ Anamika, ನಿನಗಾಗಿ. ನಾವು ಇಲ್ಲಿಂದ ಯಾವ ದಿನವಾದ್ರೂ ಯಾವ ಕ್ಷಣದಲ್ಲಾದ್ರೂ ಸಿಟಿಗೆ ಹೋಗ್ತೀವಿ ಅಂತ ನಮಗೆ ಗೊತ್ತು. ನಾವು ಹೋದ ಮೇಲೆ ನಮ್ಮ ಹತ್ರ ಕೆಲಸ ಮಾಡುವವರು ಕೆಲಸ ಹೋಯ್ತು ಅಂತ ದುಃಖ ಪಡುವುದು, ದುಡ್ಡಿಲ್ಲದೆ ಹಸುವಿನಿಂದಿರುವುದು ಬೇಡ ಅಂತ ಹೀಗೆ ಸಹಾಯ ಮಾಡ್ತಾ ಇರ್ತೀವಿ. ನನ್ಗೇನು ಅರ್ಥವಾಗ್ತಿಲ್ಲ ಮೇಡಮ್. Anamika, ನೀನು ನಮ್ಮನೆಗೆ ಅಡಿಗೆ ಮನುಷ್ಯಳಾಗಿ ಬಂದಾಗ ನಿನಗೆ ಗುಲಾಬಿ ಖೀರ್ ಮಾಡೋದಕ್ಕೆ ಬರುತ್ತಾ? ಬರ್ಲಿಲ್ಲ ಮೇಡಮ್. ಆದ್ರೆ ನನ್ನ ಕುಟುಂಬವನ್ನು ಪೋಷಿಸಲಿಕ್ಕೆ ನನಗೆ ಖಚಿತವಾಗಿ ಕೆಲಸ ಬೇಕಿತ್ತು. ಆ ಕೆಲಸ ನೀವು ಕೊಡ್ಬೇಕು ಅಂದ್ರೆ ನಾನು ನಿಮಗೆ ಹಿಡಿಸಿದ, ನೀವು ಮೆಚ್ಚಿದ ಗುಲಾಬಿ ಖೀರನ್ನೇ ಕಲ್ತ್ಕೋಬೇಕು. ಕಲ್ತ್ಕೋತೀನಿ ಅಂತ ಹೇಳಿ ನೀವು ಒಂದು ಸಲ ಹೇಳುತ್ತಲೇ ನಾನು ಗುಲಾಬಿ ಖೀರ್ ಮಾಡೋದು ಕಲ್ತನಲ್ಲ ಮೇಡಮ್ ಅಲ್ವಾ? ಈಗ ನಿನಗೆ ಗುಲಾಬಿ ಖೀರ್ ಮಾಡೋದಕ್ಕೆ ಬರತ್ತೆ. ನಿನ್ನ ಹಿತ್ತಲಲ್ಲಿ ಗುಲಾಬಿ ತೋಟ ಕೂಡ ಇದೆ, ಹಾಗೆ ನಾನು ಕೊಟ್ಟ ದುಡ್ಡು ಇದೆ. ಈಗ ಹೇಳು Anamika, ಈಗ ನೀನ್ ಏನ್ ಮಾಡ್ಬೇಕು ಎಂದು ರಾಜೇಶ್ವರಿ ದೇವಿ ಅನ್ನುತ್ತಲೇ Anamika ಆಲೋಚಿಸಲಿಕ್ಕೆ ಶುರು ಮಾಡುತ್ತಾಳೆ.
ನೀನು ಬುದ್ಧಿವಂತಳು Anamika, ಆಲೋಚಿಸು, ಖಚಿತವಾಗಿ ಒಂದು ಒಳ್ಳೆ ಐಡಿಯಾ ಬರುತ್ತೆ ಎಂದು ಹೇಳುತ್ತಲೇ Anamika ಸಂತೋಷದಿಂದ ಹೀಗೆ ಮಾತನಾಡುತ್ತಾಳೆ. ಐಡಿಯಾ ಬಂತು ಮೇಡಮ್. ಈಗ ನಾನು ನಮ್ಮ ಹಿತ್ತಲಿನಲ್ಲಿ ಬೆಳೆದ ಗುಲಾಬಿ ತೋಟದ ಹೂವನ್ನು ಉಪಯೋಗಿಸ್ಕೊಳ್ತಾ ಗುಲಾಬಿ ಖೀರ್ ಮಾಡಿ ಮಾರ್ಕೋಬೇಕು ಅಷ್ಟೇನಾ ಮೇಡಮ್? ವಾರೆ ವಾ Anamika, ನಾನ್ ಹೇಳಿದೆ ಅಲ್ವಾ ನೀನು ಬಹಳ ಬುದ್ಧಿವಂತಳು ಅಂತ. ಅಷ್ಟೇ Anamika, ಗುಲಾಬಿ ಖೀರ್ ಮಾಡಿ ಮಾರೋದಕ್ಕೆ ಶುರು ಮಾಡು. ಸರಿಯಾಗಿ ಇಲ್ಲದಿದ್ದಾಗ ಈ ದುಡ್ಡನ್ನು ಉಪಯೋಗಿಸ್ಕೊಳ್ತಾ ನಿನ್ನ ಕುಟುಂಬವನ್ನು ಪೋಷಿಸ್ಕೋ ಎಂದು ರಾಜೇಶ್ವರಿ ದೇವಿ ಸಲಹೆ ಕೊಡುತ್ತಲೇ ಅನಾಮಿಕಳಿಗೆ ರಾಜೇಶ್ವರಿ ದೇವಿಯ ಮೇಲೆ ಎಲ್ಲಿಲ್ಲದ ಅಭಿಮಾನ ಬರುತ್ತದೆ. ಎರಡು ಕೈಗಳೆತ್ತಿ ನಮಸ್ಕರಿಸುತ್ತಾಳೆ. ನೀವು ನಿಜವಾಗಿ ದೇವತೆ ಮೇಡಮ್. ಇನ್ನು ಹೋಗು Anamika, ಜಾಗೃತಿಯಾಗಿ ಹೋಗಿ ಗುಲಾಬಿ ಖೀರ್ ಮಾಡಿಕೊಳ್ಳುತ್ತಾ ಹ್ಯಾಪಿಯಾಗಿ ನಿನ್ನ ಫ್ಯಾಮಿಲಿ ಜೊತೆ ಇರು ಎಂದು ಹೇಳುತ್ತಲೇ Anamika ಸಂತೋಷದಿಂದ ದುಡ್ಡನ್ನು ತೆಗೆದುಕೊಂಡು ಅಲ್ಲಿಂದ ಹೊರಟು ಹೋಗುತ್ತಾಳೆ. ಇನ್ನು ದಾರಿಯ ಪಕ್ಕದಲ್ಲಿರುವ ಒಂದು ಹಾಳು ಬಿದ್ದ ಮನೆಯಲ್ಲಿ ಪ್ರಸಾದ್ ರಮೇಶ್ ಬಚ್ಚಿಕೊಂಡಿರ್ತಾರೆ. ಅಪ್ಪ, ಎಷ್ಟು ಕಾಲ ಅಂತ ನಾವು ಹೀಗೆ ಅವರನ್ನ ಇವರನ್ನ ಮೋಸ ಮಾಡಿ ದುಡ್ಡು ಹೇಳ್ಕೋಬೇಕು ಹೇಳು? ಅರೇ, ಇಷ್ಟು ಕಾಲ ಅಂತ ಅಂದ್ಕೊಂಡಿಲ್ಲ ಕಣೋ, ಪೊಲೀಸರಿಗೆ ನಾವು ಸಿಕ್ಕುವ ತನಕ. ಹೀಗೆ ಈ ಹಾಳು ಬಿದ್ದ ಮನೆಯಲ್ಲಿ ಬಚ್ಚಿಟ್ಕೊಂಡು ಒಂಟಿಯಾಗಿ ಹೋಗುವವರನ್ನು ನೋಡಿ ಫಿಟ್ಸ್ ಬಂದ ಹಾಗೆ ನೀವು ಬೀಳೋದು, ನಾನು ಅವರ ಬೈಕ್ ತೆಗೆದುಕೊಂಡು ವೇಗವಾಗಿ ಹೊರಟೋಗೋದು, ಅವರು ನನ್ನ ಹಿಂದೆ ಬರೋದು, ನೀವು ಅಲ್ಲಿಂದ ಎದ್ದು ಓಡಿ ಹೋಗೋದು, ಇಬ್ಬರು ಒಂದು ಕಡೆ ಸೇರಿ ಕಳ್ಳತನ ಮಾಡಿದ ಬೈಕನ್ನ ಸೆಕೆಂಡ್ ಹ್ಯಾಂಡ್ಸ್ ಅಲ್ಲಿ ಮಾರೋದು, ಆ ದುಡ್ಡನ್ನು ತಗೊಂಡು ಹೋಗಿ ಮನೆಯಲ್ಲಿ ಬಿಲ್ಡಪ್ ಕೊಡೋದು. ಇದೇನು ಚೆನ್ನಾಗಿಲ್ಲಪ್ಪ. ಸರಿ ಮಗನೇ, ಇದೇ ಕೊನೆದು, ಸರಿನಾ ಎಂದು ಹೇಳುತ್ತಾ ಇರುವಾಗಲೇ ಆ ದಾರಿಯಲ್ಲಿ ಒಬ್ಬ ಬೈಕ್ ಮೇಲೆ ಅರವಿಂದ್ ಬರ್ತಾ ಇರ್ತಾನೆ. ಅವನು ಒಬ್ಬ ಪೊಲೀಸ್ ಆಫೀಸರ್ ಅಂತ ರಮೇಶನ್ಗೂ ಪ್ರಸಾದನ್ಗೂ ಗೊತ್ತಿಲ್ಲ. ಅರವಿಂದ್ ಸಿವಿಲ್ ಡ್ರೆಸ್ ಅಲ್ಲಿ ಇರ್ತಾನೆ. ಅದರಿಂದ ಈ ತಂದೆ ಮಗ ಅವನು ಪೊಲೀಸ್ ಆಫೀಸರ್ ಎಂದು ಗುರುತಿಸಲಾರದೆ ಹೋಗುತ್ತಾರೆ. ಪ್ರಸಾದ್ ರಮೇಶ್ ಆ ದಾರಿಯ ಮೇಲೆ ಕ್ಯಾಶುವಲ್ ಆಗಿ ನಡೆದುಕೊಳ್ಳುತ್ತಾ ಹೋಗ್ತಾ ಇರ್ತಾರೆ. ಬೈಕ್ ಮೇಲೆ ಅವರ ಕಡೆ ಬರುತ್ತಿರುವ ಅರವಿಂದ್ ಅವರಿಬ್ಬರನ್ನು ನೋಡುತ್ತಾನೆ. ಇವರಿಬ್ಬರು ಅವರೇ ಅಂದ್ಕೋತೀನಿ ಎಂದು ಅಂದುಕೊಳ್ಳುತ್ತಾ ಅಮಾಯಕವಾಗಿ ಮುಂದಕ್ಕೆ ಹೋಗುತ್ತಾ ಇರ್ತಾನೆ. ಪ್ರಸಾದ್ ತಕ್ಷಣ ಕೆಳಗೆ ಬಿದ್ದು ಫಿಟ್ಸ್ ಬಂದ ಹಾಗೆ ಹೊಡ್ಕೋತಾ ಇರ್ತಾನೆ. ರಮೇಶ್ ಏನೋ ಗಾಬರಿ ಆಗ್ತಾ ಇರ್ತಾನೆ. ಅಯ್ಯೋ, ನಮ್ಮ ಅಪ್ಪಂಗೆ ಇದ್ದಕ್ಕಿದ್ದ ಹಾಗೆ ಫಿಟ್ಸ್ ಬಂತು, ಯಾರಾದ್ರೂ ಸಹಾಯ ಮಾಡಿ ಎಂದು ಅನ್ನುತ್ತಾ ಇರುವಾಗ ಅರವಿಂದ್ ಅವರ ಹತ್ರಕ್ಕೆ ಬರ್ತಾನೆ. ಬೈಕಿಂದಿಳಿದು ತನ್ನ ಹತ್ತಿರವಿರುವ ಬೀಗದ ಕೀಯನ್ನು ಪ್ರಸಾದನ ಕೈಯಲ್ಲಿಡ್ತಾನೆ. ರಮೇಶ್ ಆ ಬೈಕನ್ನು ನೋಡ್ತಾನೆ. ಬೈಕ್ಗೆ ಕೀಸ್ಗಳಿಲ್ಲ. ಅಯೋಮಯದಿಂದ ನೋಡುತ್ತಾ ಇರುವಾಗ ಮತ್ತೊಂದು ಬೈಕ್ ಮೇಲೆ ಕಾನ್ಸ್ಟೇಬಲ್ ಅಲ್ಲಿಗೆ ಬರುತ್ತಾನೆ. ಪ್ರಸಾದ್ ರಮೇಶರು ಮಾಡುತ್ತಿರುವ ಓವರ್ ಆಕ್ಷನ್ ತಿಳಿದುಕೊಂಡು ಅವರಿಬ್ಬರನ್ನು ತಕ್ಷಣ ಅರೆಸ್ಟ್ ಮಾಡಿ ತಮ್ಮ ಬೈಕ್ ಮೇಲೆ ಹತ್ತಿಸಿಕೊಂಡು ಹೊರಟು ಹೋಗುತ್ತಾರೆ. ಇನ್ನು ಮತ್ತೊಂದು ಕಡೆ ರಾಜೇಶ್ವರಿ ದೇವಿ ಕೊಟ್ಟ ದುಡ್ಡನ್ನು ತೆಗೆದುಕೊಂಡು Anamika ಮನೆಗೆ ಬರುತ್ತಾಳೆ. ಆಗ್ಲೇ ಬಂದೆ ಏನಕ್ಕೆ? ಈ ದಿನ ನಿನ್ನ ಗುಲಾಬಿ ಖೀರ್ ಬೇಡ ಅಂತ ಹೇಳಿದ್ರಾ ನಿಮ್ಮ ಮೇಡಮ್?
ನನ್ನನ್ನೇ ಬೇಡ ಅಂತ ಹೇಳಿದ್ರು ಅತ್ತೆ. ಅದೇನೆ ಅಂತ ಮಾತಾಡ್ತಾ ಇದೀಯಾ? ಯಾಕೆ? ರಾಜೇಶ್ವರಿ ಮೇಡಮ್ ಅವರು ಸಿಟಿಗೆ ಹೊರಟೋಗ್ತಾ ಇದ್ದಾರಂತೆ. ನಾಳೆಯಿಂದ ಕೆಲಸಕ್ಕೆ ಬರಬೇಡ, ಈ ದುಡ್ಡಿನಿಂದ ಗುಲಾಬಿ ಖೀರ್ ಮಾರ್ಕೊಳ್ತಾ ಬದುಕು Anamika ಅಂತ ಹೇಳಿ ದುಡ್ಡು ಕೊಟ್ರು ಅತ್ತೆ. ಎಷ್ಟು ಒಳ್ಳೆಯವರು ಅಲ್ವಾ? ಬಹಳ ಒಳ್ಳೆಯವರ ಹಾಗಿದ್ದಾರೆ ಸೊಸೆ. ಅಂದ್ರೆ ಹಿತ್ತಲಿನಲ್ಲಿರುವ ಗುಲಾಬಿ ತೋಟ ಇನ್ನು ನಮಗೆ ಅಲ್ವಾ? ನಿಜ ಹೇಳ್ಬೇಕು ಅಂದ್ರೆ ಆ ಗುಲಾಬಿ ತೋಟವನ್ನ ನಮಗಾಗಿಯೇ ಮೇಡಮ್ ಅವರು ಬೆಳೆಸು ಅಂತ ಹೇಳಿದ್ರಂತೆ. ಇನ್ನು ನಮ್ಮ ಜೀವನ ಬದಲಾಗುತ್ತೆ ಕಣೆ ಸೊಸೆ ಎಂದು ಶಾರದಾ ಸಂತೋಷ ಪಡುತ್ತಾ ಇರುತ್ತಾಳೆ. ಎರಡು ಬೈಕ್ಗಳ ಮೇಲೆ ಪ್ರಸಾದ್ ರಮೇಶ್ರನ್ನು ಕರೆದುಕೊಂಡು ಪೊಲೀಸ್ನವರು ಶಾರದಾಳ ಮನೆಗೆ ಬರುತ್ತಾರೆ. ಬೈಕ್ ಸೌಂಡ್ ಕೇಳಿ ಶಾರದಾ ಅನಾಮಿಕರು ಹೊರಗೆ ಬರುತ್ತಾರೆ. ಪೊಲೀಸರು ಈ ತಂದೆ ಮಗ ಎದುರಿಗೆ ಕಾಣಿಸುತ್ತಾರೆ. ಶಾರದಳಿಗೂ ಅನಾಮಿಕಳಿಗೂ ಏನು ನಡೆಯಿತೋ ಅರ್ಥವಾಗಲಿಲ್ಲ. ಅಯೋಮಯದಿಂದ ಏನಾಯ್ತು ಸ್ವಾಮಿ ಎಂದು ಶಾರದಾ ಕೇಳುತ್ತಲೇ ಕಾನ್ಸ್ಟೇಬಲ್ ನಡೆದಿದ್ದೆಲ್ಲವನ್ನು ವಿವರವಾಗಿ ಹೇಳುತ್ತಾನೆ. ಅದರಿಂದ ಅತ್ತೆ ಸೊಸೆಯರಿಬ್ಬರು ಭಯಪಟ್ಟು ಹೋಗುತ್ತಾರೆ. ಜನರನ್ನ ಮೋಸ ಮಾಡ್ತಾ ಇದ್ದಾರೆ ಅಂತ ಕೇಸ್ ಹಾಕಿದ್ರೆ ಜೈಲಿಗೆ ಹೋಗ್ತಾರೆ, ಏಟ್ ಕೂಡ ತಿಂತಾರೆ. ತಂದೆ ಮಗ ಇಂಥ ಕೆಲಸ ಮಾಡ್ತಾ ಇದ್ರೆ ಅತ್ತೆ ಸೊಸೆಯರಿಬ್ಬರು ನೀವೇನ್ ಮಾಡ್ತಾ ಇದ್ದೀರಾ? ಸ್ವಾಮಿ, ಕಾನ್ಸ್ಟೇಬಲ್ ಸ್ವಾಮಿ, ಇವ್ರು ಇಂಥ ಕೆಲಸ ಮಾಡ್ತಾರೆ ಅಂತ ನಮ್ಗೆ ನಿಜವಾಗಿಯೂ ಗೊತ್ತಿಲ್ಲಪ್ಪ. ತಿಳಿದಿದ್ರೆ ನಾವು ಆವಾಗ್ಲೇ ಬುದ್ಧಿ ಹೇಳ್ತಾ ಇದ್ವಿ. ಮೊದಲನೇ ತಪ್ಪು ಅಂತ ಭಾವಿಸಿ ಅವ್ರನ್ನ ಬಿಟ್ಬಿಡಯ್ಯ. ಬಿಟ್ಟು ಬಿಡೋದು ಆಗೋದಿಲ್ವಲ್ಲ. FIR ಬರಿಬೇಕು, ಕೇಸ್ ಮಾಡ್ಬೇಕು, ಜೈಲ್ಗೆ ಕಳಿಸ್ಬೇಕು. ಹೀಗೆ ಮಾಡ್ಬೇಕಾಗಿದ್ದು ತುಂಬಾ ಇದೆ. ಆದರೆ ಮರ್ಯಾದೆಯುಳ್ಳ ಕುಟುಂಬ ಅಂತ ಭಾವಿಸಿ ನಿಮ್ ಮನೆವರೆಗೂ ಕರ್ಕೊಂಬರ್ಬೇಕಾಗಿ ಬಂತು. ಇನ್ನು ನೀವೇ ಆಲೋಚಿಸಿ, ನಿಮ್ಮ ಮರ್ಯಾದೆ ಹೋಗದ ಹಾಗೆ ಕಾಪಾಡ್ಕೋಬೇಕು ಅಂದ್ರೆ ಎಂದು ಹೇಳುತ್ತಾ ಇರುವಾಗ ಶಾರದಾ ದುಡ್ಡಿನ ಕಟ್ಟನ್ನು ತಂದು ಅವರಿಗೆ ಕೊಡುತ್ತಾಳೆ. ಪೊಲೀಸಿನವರು ಪ್ರಸಾದ್ ರಮೇಶರ ಕೈಗೆ ಹಾಕಿದ ಸಂಕೋಲೆ ತೆಗೆದು ಹೊರಟು ಹೋಗುತ್ತಾರೆ. ಅತ್ತೆ ಸೊಸೆಯರು ಸೇರಿ ಪ್ರಸಾದ್ ರಮೇಶ್ರನ್ನು ಮನೆಯೊಳಗೆ ಕರೆದುಕೊಂಡು ಹೋಗಿ ಚೆನ್ನಾಗಿ ಬೈತಾರೆ. ಶಾರದಳಿಗೆ ಕೋಪ ಬಂದು ಗಂಡನನ್ನು ಹೊಡೆಯಲಾರದೆ ಮಗ ರಮೇಶ್ನನ್ನು ಹೊಡಿತಾಳೆ. ನೀವು ಮಾಡ್ತಾ ಇರುವ ತಪ್ಪಿನ ಕೆಲಸದಿಂದ ಛೀ ಎಂದು ಶಾರದಾ ಅನ್ನುತ್ತಾ ಇದ್ದರೆ ಸೊಸೆ Anamika ಅಳುತ್ತಾ ಬೆಡ್ರೂಮ್ ಒಳಗೆ ಹೊರಟು ಹೋಗುತ್ತಾಳೆ. ರಮೇಶ್ ಕೂಡ ಬೆಡ್ರೂಮ್ ಒಳಗೆ ಹೋಗ್ತಾನೆ. ದುಃಖ ಪಡುತ್ತಿರುವ ಅನಾಮಿಕಳನ್ನು ಬೇಡಿಕೊಳ್ಳುತ್ತಾ ಸಮಾಧಾನಿಸುವ ಪ್ರಯತ್ನ ಮಾಡ್ತಾ ಇರ್ತಾನೆ. ಇನ್ನು ಮತ್ತೊಂದು ಕಡೆ ಪೊಲೀಸರು ದಾರಿ ಮಧ್ಯದಲ್ಲಿ ನಿಂತು, ರೇ, ನಾವು ನಕಲಿ ಪೊಲೀಸರು ಅಂತ ತಿಳಿಯದೆ ತಂದೆ ಮಗ ಬಹಳ ಭಯಪಟ್ಟಿದ್ದಾರೆ. ಇನ್ನು ಆ ಅತ್ತೆ ಸೊಸೆಯರಂತೂ ಒಂದು ಮಾತಿನಿಂದ ಒಳಗಡೆ ಹೋಗಿ ದುಡ್ಡು ತಗೊಂಬಂದು ಕೊಟ್ಟಿದ್ದಾರೆ ಎಂದು ಮಾತನಾಡಿಕೊಳ್ಳುತ್ತಾ ಆ ದುಡ್ಡನ್ನು ಇಬ್ಬರು ಹಂಚಿಕೊಂಡು ಹೊರಟು ಹೋಗುತ್ತಾರೆ. ಹಾಗೆ ಆ ದಿನ ಕಳೆದು ಹೋಗುತ್ತದೆ. ಮಾರನೇ ದಿನ Anamika ಅತ್ತೆ ಶಾರದಳ ಹತ್ರಕ್ಕೆ ಬರ್ತಾಳೆ. ಅತ್ತೆ, ನಾನು ಹೋಗಿ ಗುಲಾಬಿ ಖೀರ್ ಮಾಡೋದಕ್ಕೆ ಒಳ್ಳೆ ಜಾಗನ ನೋಡ್ಕೊಂಡ್ ಬರ್ತೀನಿ. ಮತ್ತೆ ದುಡ್ಡು ಬೇಕಲ್ಲ ಸೊಸೆ. ಪೊಲೀಸ್ ಅವರಿಗೆ ಕೊಟ್ಟ ದುಡ್ಡಿನಿಂದ ನಾನು ಸ್ವಲ್ಪ ದುಡ್ಡು ತೆಗ್ದಿದ್ದೀನತ್ತೆ.
ನೀನು ಸೂಪರ್ ಸೊಸೆ, ಹೋಗಿ ನೀನು ಮಾಡಬೇಕು ಅಂದುಕೊಂಡ ಗುಲಾಬಿ ಖೀರ್ ವ್ಯಾಪಾರಕ್ಕೆ ಸರಿಯಾದ ಜಾಗವನ್ನ ನೋಡ್ಕೋ, ಹೋಗು ಸೊಸೆ ಎಂದು ಹೇಳುತ್ತಲೇ Anamika ಅಲ್ಲಿಂದ ಹೊರಟು ಹೋಗುತ್ತಾಳೆ. ಪ್ರಸಾದ್ ರಮೇಶರು ಶಾರದಳ ಹತ್ರಕ್ಕೆ ಬರ್ತಾರೆ. ಶಾರದಾ, ನಮ್ಮನ್ನು ಕ್ಷಮಿಸು, ನಾವು ಇನ್ನು ಯಾವತ್ತೂ ಇಂತಹ ಕೆಲಸ ಮಾಡೋದಿಲ್ಲ. ಚೆನ್ನಾಗಿ ಸೊಸೆ ಹೇಳಿದ್ದೇ ಮಾಡ್ತೀವಿ. ಹೌದಮ್ಮ, ಇನ್ಯಾವತ್ತೂ ಇಂಥ ಕೆಲಸ ಮಾಡೋದಿಲ್ಲ. Anamika ನನ್ನ ಹತ್ರ ಮಾತಾಡ್ತಾ ಇಲ್ಲ, ನೀನಾದ್ರೂ ಅವಳಿಗೆ ಹೇಳಮ್ಮ. ಸರಿ ಕಣೋ ಮಗನೇ, ಸೊಸೆ ಹೊರಗಿಂದ ಬರ್ತಲೇ ನಾನು ಹೇಳ್ತೀನಿ. ಸೊಸೆ ಹೇಳ್ದಾಗೆ ಕೇಳ್ಬೇಕು, ಮತ್ತೆ ಏನು ಮಾಡ್ಬೇಕು ಅಂದ್ರೆ ಆ ಕೆಲಸ ಮಾಡ್ಬೇಕು. ಮಾಡ್ತೀನಮ್ಮ, Anamika ಯಾವ ಕೆಲಸ ಮಾಡು ಅಂದ್ರೆ ಅದೇ ಕೆಲಸ ಮಾಡ್ತೀನಿ ಎಂದು ರಮೇಶ್ ಹೇಳಿದ್ದರಿಂದ ಶಾರದಾ ಸಂತೋಷ ಪಡುತ್ತಾಳೆ. Anamika ಎಲ್ಲವನ್ನು ಸಿದ್ಧ ಮಾಡಿಕೊಂಡು ಒಂದು ಕಡೆ ಗುಲಾಬಿ ಖೀರ್ ಮಾಡಿ ಮಾರಲಿಕ್ಕೆ ಶುರು ಮಾಡುತ್ತಾಳೆ. ರಮೇಶ್, ಪ್ರಸಾದ್ ಎಲ್ಲ ವಿಧದಿಂದ ಸಹಾಯ ಮಾಡುತ್ತಾ ಇರುತ್ತಾರೆ ಅನಾಮಿಕಳಿಗೆ. Anamika ಅತಿ ಸ್ವಲ್ಪ ದಿನದಲ್ಲಿಯೇ ಆ ಗುಲಾಬಿ ಖೀರ್ ವ್ಯಾಪಾರವನ್ನು ಲಾಭದಲ್ಲಿ ನಡೆಸುತ್ತಾಳೆ. ಅದರಿಂದ ಆ ಕುಟುಂಬ ಎಂತಹ ಆರ್ಥಿಕ ಕಷ್ಟವೂ ಇಲ್ಲದೆ ಸಂತೋಷದಿಂದ ಜೀವಿಸುತ್ತಾ ಇರುತ್ತೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿಯವರೆಗೂ ವಿರಾಮ. ನಮಸ್ತೆ. ಕಾಲೇಜ್ ಕ್ಯಾಂಟೀನ್ ಅಲ್ಲಿ ಕೌಂಟರ್ ಮೇಲೆ ಸುದರ್ಶನ್ ದುಃಖದಿಂದ ಕೂತಿದ್ದರೆ ಅವನ ಮುಂದೆ ಬಡಾ ಸೊಸೆ Anamika ದಿಗಿಲಿನಿಂದ ನಿಂತಿರ್ತಾಳೆ. ಅಮ್ಮ Anamika, ನಿನ್ನೆಗೆ ನಮ್ಮ ಕ್ಯಾಂಟೀನ್ ಟೆಂಡರು ಮುಗ್ದೋಯ್ತು. ಈ ಸಲ ಟೆಂಡರು ಬೇರೆಯವ್ರು ತಗೊಂಡಿದ್ದಾರೆ, ಅವರಿಗೂ ನಮಗೂ ಆಗೋದಿಲ್ಲ. ಅವರು ನಿನ್ನನ್ನ ಕೆಲ್ಸದಲ್ಲಿ ಇಟ್ಕೊಳ್ಳಲ್ಲ. ನನ್ನ ಮಾತನ್ನು ಕೇಳಿ ನೀನು ಮತ್ತೊಂದು ಕಡೆ ಕೆಲಸ ನೋಡ್ಕೋತಾಯಿ. ಹಾಗೆ ಸರ್, ಇಷ್ಟು ಕಾಲ ನನ್ನನ್ನು ಎಷ್ಟೋ ಚೆನ್ನಾಗಿ ಸ್ವಂತ ತಂಗಿ ಹಾಗೆ ನೋಡ್ಕೊಂಡ್ರಿ. ನೀವು ತೋರಿಸಿದ ಪ್ರೇಮನ ನಾನು ಯಾವತ್ತಿಗೂ ಮರ್ತೋಗಲ್ಲ ಅಣ್ಣಯ್ಯ. ಇಲ್ನೋಡು, ಒಂದು 2 ತಿಂಗಳ ಸಂಬಳ ಕೊಡ್ತಾ ಇದ್ದೀನಿ. ಇದನ್ನ ಜಾಗೃತಿಯಾಗಿ ಖರ್ಚು ಮಾಡ್ಕೊಳ್ತಾ ಮತ್ತೊಂದು ಕಡೆ ಕೆಲಸ ಹುಡ್ಕೋ. ಇನ್ನು ಹೋಗು ತಾಯಿ. ಏನಾದ್ರೂ ಕೆಲ್ಸದ ಮೇಲೆ ನಮ್ಮೂರ್ ಕಡೆ ಬಂದ್ರೆ ನಮ್ ಮನೆಗೆ ಬಾ ಅಣ್ಣಯ್ಯ. ತಪ್ಪದೇ ಬರ್ತೀನಿ ತಾಯಿ, ಇನ್ನು ನೀನು ಹೊರಡು ಎಂದು ಹೇಳುತ್ತಲೇ Anamika ದುಡ್ಡು ತೆಗೆದುಕೊಂಡು ಅಲ್ಲಿಂದ ಹೊರಟು ಮನೆಗೆ ಬರುತ್ತಾಳೆ. ಮನೆಯಲ್ಲಿ ಅತ್ತೆ ಶಾರದಾ ಮಾವಯ್ಯ ಪ್ರಸಾದನ ಜೊತೆ ಮಾತನಾಡುತ್ತಾ ಅನಾಮಿಕಳನ್ನು ನೋಡ್ತಾರೆ. ಏನ್ ಸೊಸೆ, ಕ್ಯಾಂಟೀನಿನ ಬೀಳ್ಕೊಡುಗೆ ಆಗೋಯ್ತಾ? ಆಗೋಯ್ತತ್ತೆ. ಚಿಂತೆ ಮಾಡ್ಬೇಡ, ನಿನ್ನಂತ ಒಳ್ಳೆ ಮನಸ್ಸಿರುವವಳಿಗೆ ಬೇಗದಲ್ಲೇ ಕೆಲ್ಸ ಸಿಕ್ಕತ್ತೆ. ಹೋಗು ಸೊಸೆ, ಹೋಗಿ ಸ್ವಲ್ಪ ನೀರ್ ಕುಡಿ. ಸರಿ ಅತ್ತೆ ಎಂದು ಹೇಳಿ Anamika ಕಿಚನ್ ಒಳಗೆ ಹೋಗ್ತಾಳೆ. ಆಗ ಶಾರದಾ ಪ್ರಸಾದನ ಹತ್ತಿರ, ಈ ತಿಂಗಳಿಂದ ಸೊಸೆಗೆ ಕೆಲ್ಸವಿರಲ್ಲ, ಅವಳು ಕೆಲ್ಸ ಮಾಡ್ತಾ ಇರುವ ಟೆಂಡರ್ ಟೈಮ್ ಆಗೋಗಿದೆ ಅಂತೆ. ಈ ಸಲ ಬೇರೆಯವರಿಗೆ ಟೆಂಡರ್ ಬಂದಿದೆ ಅಂತೆ ರೀ. ಅಂದ್ರೆ ಇನ್ ಮೇಲಿಂದ ನಾನು ಮಗ ರಾತ್ರಿ ಹೊತ್ತು ಕೂಡ ಹಮಾಲೆ ಕೆಲ್ಸ ಇದ್ರೆ ಹೋಗ್ಬೇಕು ಅನ್ನೋ ಮಾತು ಅಷ್ಟೇ ಅಲ್ವಾ ಶಾರದಾ ಎಂದು ಮಾತನಾಡಿಕೊಳ್ಳುತ್ತಾ ಇದ್ದರೆ ಕಿಚನ್ ನಲ್ಲಿರುವ ಸೊಸೆ Anamika ಮಾತು ಕೇಳುತ್ತಾಳೆ. ಬೇಡಯ್ಯ, ಹಗಲೆಲ್ಲ ನೀನು ಮಗ ಹಮಾಲಿ ಕೆಲಸ ಮಾಡಿ ತುಂಬಾ ಸುಸ್ತಾಗಿರ್ತೀರಾ. ಕನಿಷ್ಠ ರಾತ್ರಿ ಆದ್ರೂ ಸರಿ ಕಣ್ಣು ತುಂಬಾ ನಿದ್ರೆ ಮಾಡದೇ ಇದ್ರೆ ಹೇಗೆ ಹೇಳಿ? ಬೆಳಿಗ್ಗೆ ಎದ್ದು ಮತ್ತೆ ಕೆಲ್ಸಕ್ಕೆ ಹೋಗ್ಬೇಕಲ್ವಾ? ಗಟ್ಟಿಯಾಗಿ ಅರ್ಚ್ಬೇಡ ಶಾರದಾ, ಸೊಸೆ ಕೇಳ್ಕೊತಾಳೆ. ಸರಿ ಬಿಡಿ, ಸೊಸೆಗೆ ಕೆಲ್ಸ ಸಿಗುವವರೆಗೂ ಯಾವ್ದಾದ್ರೂ ಕೂಲಿ ಕೆಲ್ಸಕ್ಕೆ ಹೋಗ್ತೀನಿ ಬಿಡು, ಎಷ್ಟೋ ಸ್ವಲ್ಪ ದುಡ್ಡು ಬರುತ್ತಲ್ಲ, ಆ ದುಡ್ಡು ಅದಕ್ಕೋ ಇದಕ್ಕೋ ಉಪಯೋಗಕ್ಕೆ ಬರುತ್ತಲ್ಲ ಎಂದು ಶಾರದಾ ಪ್ರಸಾದರು ಮಾತನಾಡಿಕೊಳ್ಳುತ್ತಾ ಇದ್ದರೆ Anamika ಆಗಲೇ ಅವರ ಹತ್ರಕ್ಕೆ ಬರ್ತಾಳೆ. ಅತ್ತೆ, ಸ್ಕೂಲಿಂದ ಮಕ್ಕಳು ಮನೆಗ್ ಬಂದ್ರ? ಬಂದ್ರು ಸೊಸೆ, ನನ್ ರೂಮಲ್ಲಿ ಬರ್ಕೋತಾ ಇದ್ದಾರಲ್ಲ ಎಂದು ಹೇಳುತ್ತಿರುವಾಗ ಹರೀಶ್ ಭವ್ಯರು ಒಳಗಡೆಯಿಂದ ಅನಾಮಿಕಳ ಹತ್ರಕ್ಕೆ ಬರ್ತಾರೆ. ಮಮ್ಮಿ ಮಮ್ಮಿ, ನಮಗೆ ಕೀಮಾ ಪರೋಟ ಮಾಡು, ನಮಗೆ ತಿನ್ಬೇಕು ಅಂತಿದೆ. ಈಗ ದುಡ್ಡಿಲ್ಲ ತಾಯಿ, ಇನ್ ಯಾವತ್ತಾದ್ರೂ ಮಾಡ್ತೀನಿ ಸರಿನಾ? ಪ್ಲೀಸ್ ಮಮ್ಮಿ, ಕೀಮಾ ಪರೋಟ ಮಾಡು. ಈಗಲೇ ಹೇಳಿದ್ನಲ್ಲ ತಾಯಿ, ದುಡ್ಡಿಲ್ಲ, ಇನ್ ಯಾವತ್ತಾದ್ರೂ ಮಾಡ್ತೀನಿ ಅಂತ ಎಂದು ಹೇಳುತ್ತಲೇ ಭವ್ಯ ಹರೀಶ್ ಇಬ್ಬರು ದುಃಖದಿಂದ ಮುಖವಿಟ್ಟುಕೊಂಡು ಹೊರಟು ಹೋಗುತ್ತಾರೆ. ಹಾಗೆ ದಿನವೂ ಕಳೆದು ಹೋಗುತ್ತೆ. ಮಾರನೇ ದಿನ ತನ್ನ ಮಟನ್ ಶಾಪ್ ಅಲ್ಲಿ ಗುರುಮೂರ್ತಿ ಮಟನ್ ಕೊಚ್ಚುತ್ತಾ ಇರುವಾಗ ಇಬ್ಬರು ಮೂವರು ಲೈನ್ ಅಲ್ಲಿ ನಿಂತಿರುತ್ತಾರೆ. ಆಗ ಬಡ ಸೊಸೆ Anamika ಒಂದು ಬುಟ್ಟಿ ಹಿಡ್ಕೊಂಡು ಬಂದು ಲೈನಲ್ಲಿ ನಿಲ್ತಾಳೆ. ಗುರುಮೂರ್ತಿ ಅನಾಮಿಕಳನ್ನು ನೋಡಿ ಅವಳ ಹತ್ರ ಬರ್ತಾನೆ. Anamika ತಾಯಿ, ಚೆನ್ನಾಗಿದ್ಯಮ್ಮ? ಚೆನ್ನಾಗಿದ್ದೀನಿ ಚಿಕ್ಕಪ್ಪ. ಚಿಕ್ಕಮ್ಮ ಚೆನ್ನಾಗಿದ್ದಾರಾ? ಚೆನ್ನಾಗಿದ್ದಾಳೆ ತಾಯಿ. ನಾನು ಮನೆಗೆ ಹೋಗ್ತಾನೆ, ಮಗಳು Anamika ಸಿಕ್ಕದ್ಲಾ, ಚೆನ್ನಾಗಿದ್ದಾಳ, ನನ್ನನ್ ಕೇಳದ್ಲಾ ಅಂತ ಕೇಳ್ತಾಳಮ್ಮ. ಅದೆಲ್ಲ ಚಿಕ್ಕಮ್ಮನ ಅಭಿಮಾನ ಚಿಕ್ಕಪ್ಪ. ಬಾ ತಾಯಿ, ಬಂದು ಒಳಗಡೆ ಕೂತ್ಕೋ. ಬೇಡ ಚಿಕ್ಕಪ್ಪ, ಲೈನಲ್ಲೇ ಇರ್ತೀನಿ, ಎಲ್ಲರ ಜೊತೆ ನಂಗೂ ಕೊಡು, ಅದೇ ಚೆನ್ನಾಗಿರುತ್ತೆ. ಹೋಗು ಚಿಕ್ಕಪ್ಪ, ಹೋಗಿ ಮಟನ್ ಕೊಡು ಎಂದು Anamika ಹೇಳುತ್ತಲೇ ಗುರುಮೂರ್ತಿ ತಿರುಗಿ ಬಂದು ಮಟನ್ ಹೊಡಿತಾ ಇರ್ತಾನೆ. ಇನ್ನು ಚಕಚಕ ಮುಂದಿರುವವರಿಗೆ ಮಟನ್ ಕೊಟ್ಟು ಕಳಿಸುತ್ತಾನೆ. ಇನ್ನು Anamika ಬರುತ್ತಾಳೆ. ಹೇಳು ತಾಯಿ, ಎಷ್ಟು ಮಟನ್ ಬೇಕು? ಎಷ್ಟು ಅಲ್ಲ ಚಿಕ್ಕಪ್ಪ, ಒಂದು 1/4 ಕೆಜಿ ಕೀಮಾ ಕೊಡು. ದೊಡ್ಡ ಕುಟುಂಬ ಅಲ್ವಾ ತಾಯಿ, 1/4 ಕೆಜಿ ಕೀಮಾ ತಗೊಂಡೋಗಿ ಏನ್ ಮಾಡ್ತೀಯಾ ಹೇಳು? ಕುಟುಂಬವೇನೋ ದೊಡ್ಡದೇ ಚಿಕ್ಕಪ್ಪ, ಸಂಪಾದನೆ ಮಾತ್ರ ಬಹಳ ಚಿಕ್ಕದು. ಅವರು ಮಾವಯ್ಯ ರಾತ್ರಿ ಹಗಲು ಅನ್ನುವ ಭೇದವಿಲ್ಲದೆ ಯಾರು ಹಮಾಲಿ ಕೆಲ್ಸಕ್ಕೆ ಕರೆದ್ರು ಹೋಗ್ತಾ ಇರ್ತಾರೆ. ಅವ್ರು ಕೊಟ್ಟಿದ್ದೇನೋ ತಗೊಂಡು ಮನೆಗೆ ಬರ್ತಾರೆ. ಹೌದು ತಾಯಿ, ರಮೇಶು ಪ್ರಸಾದ್ ಮನೆ ಹತ್ರ ಇರೋದು ನಾನು ಯಾವತ್ತೂ ನೋಡಿಲ್ಲ. ಪ್ರತಿ ದಿನನೂ ಕೆಲ್ಸಕ್ಕೆ ಹೋಗ್ತಾನೆ ಇರ್ತಾರೆ. ಏನಾದ್ರೂ ಅಂದ್ರೆ ಕೈ ಕಾಲು ಚೆನ್ನಾಗಿದೆ, ಮಾಡೋದಕ್ಕೆ ದೇವ್ರು ಕೆಲ್ಸ ಕೊಟ್ಟಿದ್ದಾನೆ, ಆ ಕೆಲ್ಸ ಮಾಡ್ಕೊಂಡ್ರೆ ಅವನೇ ನಮ್ಮನ್ನ ಚೆನ್ನಾಗಿ ಮಾಡ್ತಾನೆ, ಯಾವ್ದು ಬೇಡ ಅಂತ ಕೂತ್ಕೊಂಡ್ರೆ ಅವರು ಬಿಟ್ಬಿಡ್ತಾರೆ ಅಂತ ಪ್ರಸಾದ್ ಹೇಳ್ತಾ ಇದ್ದ. ಮತ್ತೆ ಅಷ್ಟೇ ಅಲ್ವಾ ಚಿಕ್ಕಪ್ಪ, ದೇವ್ರು ಯಾವ್ದೋ ಒಂದು ರೂಪದಲ್ಲಿ ಕೊಟ್ಟಾಗ ತಗೋಬೇಕು. ಹಾಗೆ ಬಂದ ದುಡ್ಡಿನಿಂದಲೇ ಚಿಕ್ಕಪ್ಪ ನಮ್ಮ ದೊಡ್ಡ ಕುಟುಂಬ ಬದುಕ್ತಾ ಇದೆ. ಅಷ್ಟೇ ಕಣೆ ತಾಯಿ, ಸಂಪಾದನೆ ನೋಡ್ಕೊಂಡು ಸಂಸಾರ ನಡೆಸ್ಬೇಕು. ಅದು ಕೂಡ ಮನೆಗೆ ಬಂದ ಪ್ರತಿ ಸೊಸೆಯಿಂದಾಗಲ್ಲ. ಜವಾಬ್ದಾರಿ ಬಂಧನಗಳ ಬೆಲೆ ತಿಳಿದ ಸೊಸೆಗೆ ಮಾತ್ರ ಅರ್ಥವಾಗುತ್ತೆ. ನಿನ್ನಂತಹ ಸೊಸೆ ಸಿಕ್ಕಿದ್ದಕ್ಕೆ ಶಾರದಾ ಪ್ರಸಾದರು ಎಷ್ಟೋ ಪುಣ್ಯ ಮಾಡಿರ್ತಾರೆ.
ಇನ್ನು ರಮೇಶ್ ಅಂತೂ ಅದೃಷ್ಟವಂತ ಅಂತಾನೆ ಹೇಳ್ಬಹುದು. ಎಲ್ಲ ನಿಮ್ಮ ಅಭಿಮಾನ. 1/4 ಕೆಜಿ ಕೀಮಾ ಕೊಡು ಚಿಕ್ಕಪ್ಪ, ಹಾಸ್ಪಿಟಲ್ ನಲ್ಲಿ ಡೆಲಿವರಿಯಾದ ವಾರಗಿತ್ತಿ ಅನುಪಮಂಗೆ ತಗೊಂಡು ಹೋಗ್ಬೇಕು, ಒಂದು 10 ನಿಮಿಷ ಇರು ಎಂದು ಹೇಳಿ ಗುರುಮೂರ್ತಿ 10 ನಿಮಿಷದಲ್ಲಿ ಕೀಮಾ ಹೊಡೆದು ಅನಾಮಿಕಳಿಗೆ ಕೊಡುತ್ತಾನೆ. Anamika ದುಡ್ಡು ಕೊಡ್ತಾ ಇದ್ರೆ, ಬೇಡ ಕಣಮ್ಮ ತಾಯಿ, ನೀನು ನನ್ನ ಮಗಳ ಹಾಗೆ, ನಿನ್ನ ಹತ್ರ ದುಡ್ಡು ತಗೊಳಲ್ಲ, ಹಾಗೆ ಅನ್ಬೇಡ ಚಿಕ್ಕಪ್ಪ, ಈ ದುಡ್ಡು ತಗೊಂಡ್ರೆ ನಾನು ಕೀಮಾ ತಗೋತೀನಿ, ಇಲ್ಲ ಅಂದ್ರೆ ನಿನ್ನ ಕೀಮಾನ ನಿಂಗೆ ಕೊಟ್ಟು ಹೊಟ್ಟೋಗ್ತೀನಿ, ಇನ್ನು ಮೇಲೆ ನಿನ್ನಿಷ್ಟ ಎಂದು Anamika ಅನ್ನುತ್ತಲೇ ಗುರುಮೂರ್ತಿ ಸ್ವಲ್ಪ ಕಷ್ಟಪಡುತ್ತಾ ಅನಾಮಿಕಳ ಹತ್ರ ದುಡ್ಡು ತಗೋತಾನೆ. Anamika ಸಂತೋಷ ಪಡುತ್ತಾ, ಸರಿ ಚಿಕ್ಕಪ್ಪ, ನಾನಿನ್ ಹೋಗ್ ಬರ್ತೀನಿ. ಹಾಗೆ ತಾಯಿ ಎಂದು ಗುರುಮೂರ್ತಿ ಹೇಳುತ್ತಲೇ Anamika ಅಲ್ಲಿಂದ ಹೊರಟು ಹೋಗುತ್ತಾಳೆ. ಮನೆ ಹೊರಗೆ ಮಕ್ಕಳು ಹರೀಶ್ ಭವ್ಯರು ನಿಂತುಕೊಂಡು ಅನಾಮಿಕಳಿಗಾಗಿ ಎದುರು ನೋಡ್ತಾ ಜಗಳವಾಡ್ತಾ ಇರ್ತಾರೆ. ತಂಗಿ, ಮಮ್ಮಿ ನಾನ್ ಹೇಳಿದ ಹಾಗೆ ಮಟನ್ ಕೀಮಾ ತಗೊಂಬರೋದಕ್ಕೆ ಹೋಗಿದ್ದಾಳೆ. ಇಲ್ಲ ಅಣ್ಣಯ್ಯ, ನೆನ್ನೆನೆ ಕೀಮಾ ಪರಾಟ ಮಾಡು ಮಮ್ಮಿ ಅಂತ ಕೇಳಿದ್ರೆ ದುಡ್ಡಿಲ್ಲ ಅಂತ ನನ್ಗೆ ಹೇಳಿದ್ಲು. ಈಗ ಮಮ್ಮಿ ತರಕಾರಿ ತಗೊಂಡ್ ಬರ್ತಾಳೆ. ಅಯ್ಯೋ ತಂಗಿ, ನಾನು ಈ ದಿನ ಮಮ್ಮಿ ಮಾರ್ನಿಂಗ್ ಹೊರಗ್ ಹೋಗ್ತಾ ಇರ್ಬೇಕಾದ್ರೆ ಕೇಳ್ದೆ, ಕೀಮಾ ತಗೊಂಡ್ಬಂದು ಕೀಮಾ ಪರಾಟ ಮಾಡ್ಕೊಡ್ತೀನಿ ಅಂತಂದ್ಲು. ಕೀಮಾ ಅಲ್ಲ ಅಣ್ಣಯ್ಯ, ತರಕಾರಿ. ತರಕಾರಿ ಅಲ್ಲ ತಂಗಿ, ಕೀಮಾ. ಮಮ್ಮಿ ಕೀಮಾ ತಗೊಂಡ್ಬಂದು ಕೀಮಾ ಪರಾಟ ಮಾಡ್ತೀನಿ ಅಂತ ಹೇಳಿದಾಳೆ. ಇನ್ನು ಮಮ್ಮಿ ಕೀಮಾನೇ ತಗೊಂಡ್ಬರ್ತಾಳೆ ಎಂದು ಅಣ್ಣ ತಂಗಿಯರು ಹರೀಶ್ ಭವ್ಯರು ಜಗಳವಾಡುತ್ತಾ ಇರುವಾಗ Anamika ಮನೆಗೆ ಬರುತ್ತಾಳೆ. ಜಗಳವಾಡುತ್ತಿರುವ ಮಕ್ಕಳನ್ನು ನೋಡಿ ಯಾಕೆ ಹೇಗೆ ಜಗಳವಾಡುತ್ತಿದ್ದೀರಾ ಎಂದು ಅರ್ಥ ಮಾಡಿಕೊಂಡು, ಮಕ್ಕಳೇ, ಈ ದಿನ ನಿಮಗೆ ಕೀಮಾ ಪರಾಟ ಮಾಡ್ತಾ ಇದ್ದೀನಿ, ಚೆನ್ನಾಗಿ ಓದ್ಕೊಳ್ಳಿ ಹೋಗಿ. ಕೀಮಾ ಪರಾಟ ಮಾಡಿದ್ಮೇಲೆ ನಿಮ್ಮನ್ನು ಕರಿತೀನಿ, ಆಗ ಬಂದು ಬಿಸಿ ಬಿಸಿಯಾಗಿ ತಿನ್ನಿ ಎಂದು ಹೇಳುತ್ತಲೇ ಹರೀಶ್ ಭವ್ಯರು ಸಂತೋಷ ಪಡುತ್ತಾ ಮನೆಯೊಳಗೆ ಹೋಗುತ್ತಾರೆ. Anamika ಕಿಚನ್ ಒಳಗೆ ಹೋಗಿ ಕೀಮಾ ಪರಾಟವನ್ನು ತಯಾರು ಮಾಡ್ತಾ ಇರ್ತಾಳೆ. ಅತ್ತೆ ಶಾರದ ಬರುತ್ತಾಳೆ. ಅತ್ತೆ, ನೀವು ಮಾವಯ್ಯ ರೆಡಿಯಾಗಿ. ಎಲ್ಲಿಗೆ ಸೊಸೆ? ನನ್ನ ವಾರಗೀತಿ ಮಗುಗೆ ಜನ್ಮ ಕೊಟ್ಟು ಆಪರೇಷನ್ ಮಾಡಿಸ್ಕೊಂಡು ಹಾಸ್ಪಿಟಲ್ ಅಲ್ಲಿದ್ರೆ ನೋಡದೆ ಹೇಗಿರ್ತೀರ ಅತ್ತೆ? ಅವರು ದುಡ್ಡಿರುವವರು ಸೊಸೆ, ನಾವು ಪ್ರೇಮವಿರುವವರು ಅತ್ತೆ. ದುಡ್ಡಿಗಿಂತ ಯಾವತ್ತಿಗಾದ್ರೂ ಪ್ರೇಮನೇ ಗೆಲ್ಲುತ್ತೆ. ಕೀಮಾ ಕೂಡ ತಗೊಂಬಂದಿದ್ದೀನಿ, ಕೀಮಾ ರೆಡಿ ಆಗ್ತಾ ಇದೆ, ನೀವು ಮಾವಯ್ಯ ಹೋಗಿ ನೋಡ್ಕೊಂಬನ್ನಿ, ನಾನು ಮಕ್ಕಳಿಗೆ ಕೀಮಾ ಪರಾಟ ಮಾಡಿ ಕೊಡ್ತೀನಿ. ಸರಿ ಕಣೆ ಸೊಸೆ ಎಂದು ಹೇಳಿ ಶಾರದಾ ಅಲ್ಲಿಂದ ಹೊರಟು ಹೋಗುತ್ತಾಳೆ. Anamika ಕೀಮಾ ಪರಾಟ ಮಾಡ್ತಾ ಇರ್ತಾಳೆ. ಸ್ವಲ್ಪ ಸಮಯದ ನಂತರ ಶಾರದಾ ಪ್ರಸಾದರು ರೆಡಿಯಾಗಿ ಹಾಲ್ಗೆ ಬರುತ್ತಾರೆ. Anamika ಕೀಮಾ ಇಟ್ಟ ಬಾಕ್ಸ್ ಅನ್ನು ತೆಗೆದುಕೊಂಡು ಬಂದು ಅವರಿಗೆ ಕೊಡುತ್ತಾಳೆ. ಅವರು ಸಂತೋಷದಿಂದ ಅಲ್ಲಿಂದ ಹೊರಟು ಹೋಗುತ್ತಾರೆ. Anamika ಮಕ್ಕಳನ್ನು ಕರೆದು ಕೀಮಾ ಪರಾಟ ಕೊಡುತ್ತಾಳೆ. ಹರೀಶ್ ಭವ್ಯರು ಸಂತೋಷದಿಂದ ಆ ಕೀಮಾ ಪರಾಟ ತಿಂತಾ ಇರ್ತಾರೆ. ಏನ್ ಮಕ್ಕಳೇ, ಕೀಮಾ ಪರಾಟ ಹಿಡಿಸ್ತಾ? ಹಿಡಿಸಿದೆ ಮಮ್ಮಿ, ತುಂಬಾ ಚೆನ್ನಾಗಿದೆ ಮಮ್ಮಿ ಎಂದು Anamika ಮಕ್ಕಳ ಜೊತೆ ತಮಾಷೆಯಾಗಿ ಮಾತನಾಡುತ್ತಾ ಇರ್ತಾಳೆ. ಶಾರದಾ ಪ್ರಸಾದರು ಹಾಸ್ಪಿಟಲ್ ಅಲ್ಲಿ ಡೆಲಿವರಿಯಾದ ಅನುಪಮಳ ಹತ್ರ ಮಾತಾಡ್ತಾ ಇರ್ತಾರೆ. Anamika, ಚೆನ್ನಾಗಿದೆ ಸೊಸೆ, ನಿನಗಾಗಿ ಕೀಮಾ ಮಾಡಿ ಕಳ್ಸಿದ್ದಾಳೆ. ಕೀಮಾ ಪರಾಟ ಮಾಡ್ಲಿಲ್ವಾ ಅತ್ತೆ? ಈಗಾಗ್ಲೇ ನೀನು ತಿನ್ಬಾರ್ದಲ್ವಮ್ಮ, ಹೌದಲ್ವಾ? ಅಕ್ಕಂಗೆ ಹೇಳಿ ಅತ್ತೆ, ಅವಳು ಕೀಮಾ ಪರಾಟ ಮಾಡಿ ಮಾರು ಅಂತ. ಅನಾಮಿಕಂಗೆ ನಾವು ಹೇಳಬೇಕಾದ ಕೆಲಸವಿಲ್ಲಮ್ಮ, ಯಾಕೆಂದ್ರೆ ಅವಳೇ ನನ್ನ ಹತ್ರ ಹೇಳಿದ್ಲು, ನಾಳೆಯಿಂದ ಒಳ್ಳೆ ಸೆಂಟರ್ ನೋಡ್ಕೊಂಡು ಕೀಮಾ ಪರಾಟ ಮಾಡಿ ಮಾರ್ಕೋತೀನಿ ಅಂತ ಎಂದು ಹೇಳುತ್ತಲೇ ಅನುಪಮ ಸಂತೋಷಿಸುತ್ತಾಳೆ. ಹಾಗೆ ಸ್ವಲ್ಪ ಹೊತ್ತು ಮಾತನಾಡಿ ಅಲ್ಲಿಂದ ಹೊರಟು ಹೋಗುತ್ತಾರೆ ಶಾರದಾ ಪ್ರಸಾದರು. ಮಾರನೇ ದಿನ Anamika ಒಂದು ಒಳ್ಳೆ ಸೆಂಟರ್ ನೋಡ್ಕೊಂಡು ಕೀಮಾ ಪರಾಟ ತಯಾರು ಮಾಡಿ ಮಾರುವುದಕ್ಕೆ ಶುರು ಮಾಡುತ್ತಾಳೆ. ಅತ್ತೆ ಶಾರದಾ, ಮಾವಯ್ಯ ಪ್ರಸಾದರು ಅನಾಮಿಕಳಿಗೆ ಸಹಾಯ ಮಾಡುತ್ತಾ ಇರುತ್ತಾರೆ. ಮಾವಯ್ಯ, ನೀವು ಇಷ್ಟೊಂದು ಕಷ್ಟಪಟ್ಟಿದ್ದು ಸಾಕು, ಮನೆಗೆ ಹೋಗಿ ರೆಸ್ಟ್ ತಗೊಳ್ಳಿ, ಸಹಾಯ ಮಾಡೋದಕ್ಕೆ ಅತ್ತೆ ಇದ್ದಾರಲ್ಲ. ಪರವಾಗಿಲ್ಲ ತಾಯಿ, ನನಗೆ ಶಕ್ತಿ ಮಾಡಿಕೊಳ್ಳುವ ಸಹನೆ ತುಂಬಾ ಇದೆ, ಕೈಲಾದ್ದನ್ನ ಮಾಡೋದಕ್ ಬಿಡು. ನಾನು ಅಡ್ಡ ಮಲಗಿದಾಗ ನನ್ನನ್ನ ಮಗಳ ಹಾಗೆ ನೋಡ್ಕೊಳ್ಳೋದು ನೀನೇ ಅಲ್ವಾ? ಸರಿ ಮಾವಯ್ಯ, ಹಾಗಾದ್ರೆ ನಿಮ್ಮಿಷ್ಟ. ಸೊಸೆ, ನಾನ್ ಹೋಗಿ ರೆಸ್ಟ್ ತಗೋತೀನಿ, ಸರಿನಾ? ಭಲೆ ಅತ್ತೆ, ನಮಗೆ ಎಂತಹ ರೆಸ್ಟೂ ಇಲ್ಲ ಎಂದು ಶಾರದಳ ಜೊತೆ ಎಲ್ಲ ಕೆಲಸಗಳನ್ನು ಮಾಡಿಸುತ್ತಾ Anamika ಕೀಮಾ ಪರಾಟವನ್ನು ಮಾರ್ತಾ ಇರ್ತಾಳೆ. ಸಂತೋಷದಿಂದ ಜೀವಿಸಲಿಕ್ಕೆ ಶುರು ಮಾಡುತ್ತಾಳೆ. ಒಂದು ಹತ್ತಿರ ಕೆಲಸ ಕಳೆದುಕೊಂಡರೂ ಕೂಡ ತನಗೆ ತುಂಬಾ ತಿಳಿದ ಕೆಲಸವನ್ನು ಒಂದು ವ್ಯಾಪಾರವನ್ನಾಗಿ ಬದಲಾಯಿಸಿ ಊರಿನಲ್ಲಿ ಕೀಮಾ ಪರಾಟ ಎಂದರೆ ಅನಾಮಿಕಳ ಹತ್ರನೇ ತಿನ್ಬೇಕು ಅನ್ನುವ ಒಳ್ಳೆ ಹೆಸರು ತೆಗೆದುಕೊಳ್ಳುತ್ತಾಳೆ. ಈ ವಿಧದಿಂದ ಕಷ್ಟಪಟ್ಟು ಕೆಲಸ ಮಾಡುತ್ತಾ ಕುಟುಂಬವನ್ನು ಮುಂದಕ್ಕೆ ನಡೆಸುತ್ತಾ ಇರ್ತಾಳೆ Anamika. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿಯವರೆಗೂ ವಿರಾಮ. ನಮಸ್ತೆ.